Hi friends, welcome back to new blog. ಹೆಂಗದಿರಲ್ಲ ನೀವು? ಮಸ್ತ್ ಅದಿರಿ ಅಂತ ಭಾವಿಸ್ತಾ ಇವತ್ತಿನ ಇಡೋಣ ಚಲೋ ಮಾಡೋಣ ಅಂತ ಅಂಗಡಿಗೆ ಹೊಂಟೀನಿ. ನಿನ್ನೆ ಸಂಜೆ ಮುಂದೆ ಸಾಯಂಕಾಲ ಯಾರ್ಯಾರೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದೀರಿ ಅವ್ರನ್ನ ಇವಾಗ ಡಿಸ್ಪ್ಯಾಚ್ ಮಾಡಕ್ಕೆ ಹೊಂಟೀನಿ. ನಿನ್ನೆ ಮೊನ್ನೆ ಮಾಡಿದ್ದೆಲ್ಲ ನಿನ್ನೆ ಡಿಸ್ಪ್ಯಾಚ್ ಆಗ್ಯಾವು. ನಿನ್ನೆ ಸಾಯಂಕಾಲ ಯಾರೆಲ್ಲ ಆರ್ಡ್ರ್ ಕೊಟ್ಟಿರಿ ಅವನ್ನೆಲ್ಲ ಡಿಸ್ಪ್ಯಾಚ್ ಮಾಡಕ್ಕೆ ಹೊಂಟೀನಿ. ಸೊ ಮಾಡಿ ಇವತ್ತು ಬೆಳಗ್ಗಿನ ಅಂಗಡಿಗೆ ಮಾಲ್ ಬಂದೈತಿ. ಗೋಲ್ಡ್ ಸ್ಯಾರೀಸ್ ಬಂದು ಫ್ರೆಂಡ್ಸ್, ಪಾರ್ಟಿ ವೇರ್ ಸ್ಯಾರೀಸು ಸಖತ್ತಾಗ್ಯದ, ಆಫರ್ ರೇಟಲ್ಲಿ ಸಿಗಾಕತ್ತ ನಿಮ್ಗೆ. ಯಾಕಂದ್ರೆ ಮೊನ್ನೆ ಲೈವ್ ಬಂದಾಗ ನಾನು ಹಬ್ಬದ ದಿವಸ ಲೈವ್ ಬಂದಿದ್ದೆ, ನಿನ್ನಿಲ್ಲ ಮೊನ್ನೆ ಲೈವ್ ಬಂದಿದ್ದೆ. ಅದು ಇದ್ರ ಬಗ್ಗೆನೇ ಡಿಸ್ಕಸ್, ಯಾಕ್ರಿ ಆಷಾಢದೊಳಗೆ ನೀವೇನೋ ಆಫರೇ ಕೊಟ್ಟಿಲ್ಲ ಅಂತೇಳಿ. ಆಷಾಢದೊಳಗೆ ನಾವು ಇನ್ನೂ ಆನ್ಲೈನ್ದು ನಾವು ಶುರುನ ಮಾಡಿದ್ದಿಲ್ಲ ಆಯಿತಾ. ಅವಾಗ ಆನ್ಲೈನ್ ಆಫರ್ ನಾವು ಶುರುನ ಬಟ್ ಮಾಡಿದ್ದಿಲ್ಲ. ಹಾಗಾಗಿ ಅಣ್ಣನ ಜೊತೆ ಮಾತಾಡಿ ನಾನು ಇವಾಗ 2 ಡೇಸ್ ಆಫರ್ ಅಂತ ಕೊಡಾಕತ್ತಿ ಇವತ್ತಿಂದ ನಾವು. ಇವತ್ತು ಯಾರೆಲ್ಲ ಬುಕ್ ಮಾಡ್ಕೋತೀರಿ, ನಾಳೆ ಎಲ್ಲ ಯಾರು ಬುಕ್ ಮಾಡ್ಕೊತೀರಿ, ಇವತ್ತೇನು ನಾವು ಅನೌನ್ಸ್ ಮಾಡ್ತೀವಿ ರೇಟ್ ಆಫರಲ್ಲಿ, ಬೆಸ್ಟ್ ಆಫರಲ್ಲಿ ಸಿಗಕತ್ತೋ, ಯಾರು ಮಿಸ್ ಮಾಡಕ್ಕೆ ಕೊಡೋಕೆ ಹೋಗ್ಬಿಟ್ರಿ. ಪಾರ್ಟಿ ವೇರ್ ಸ್ಯಾರೀಸ್ ಆಯಿತಾ. ಮತ್ತು ಇನ್ನೂ ಆನ್ಲೈನ್ ರೇಟಿಗಿಂತ ಕಂಪೇರ್ ಮಾಡ್ಕೊಂತು ತೊಗೋಬೋದು. ಆನ್ಲೈನ್ ರೇಟ್ ಒಂದು 1000 ಮೇಲೆ ಐತೆ ಆಯಿತಾ. ನಾವು ಅದಕ್ಕಿಂತ ಕಮ್ಮಿ ಕೊಡತ್ತೀವಿ, ಅದು ಫ್ರೀ ಶಿಪ್ಪಿಂಗಲ್ಲಿ ಕೊಡಾಕತ್ತೀವಿ. 2 ಡೇಸ್ ಮಾತ್ರ ಆಗಿರುತ್ತೆ. ಸೊ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾವ್ಯಾವ ಕಲರ್ ಬಂದವು, ಯಾವ ರೀತಿ ಕ್ವಾಲಿಟಿ ಇರುತ್ತೆ ಅಂತ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ ಅಂಗಡಿಗೆ ಹೋಗಿ. ಸೊ ಇನ್ಯಾಕೆ ತಡ, ಬರ್ರಿ ಅಂಗಡಿಗೆ ಹೋಗೋಣ ಅಂತ. ನಮಸ್ತೆ ಫ್ರೆಂಡ್ಸ್, ಹೆಂಗಿದ್ದೀರಲ್ಲ ನೀವೆಲ್ಲರೂ? ಮಸ್ತ್ ಅದಿರಿ ಅಂತ ಭಾವಿಸ್ತೀನಿ. ಇವತ್ತು ನಾ ಬೆಳಿಗ್ಗೆ ಹೇಳಿದ್ನೆಲ್ಲ ಆಫರ್ ರೇಟಲ್ಲಿ ಆಫರ್ ರೇಟ್ ಅನೌನ್ಸ್ ಮಾಡ್ತೀನಿ ಅಂತೇಳಿ. ಅಷ್ಟು ಸ್ಮೂತ್ ಆಗಿದ್ದು ಕೈಯಾಗ ನಿಂದ್ರಾಕತ್ತಿಲ್ಲ ಫ್ರೆಂಡ್ಸ್, ಅಷ್ಟು ಸ್ಮೂತ್ ಅದಾವ ಈ ಸಾರಿ, ಬೆಣ್ಣೆ ಥರ ಅದ ಸಾರಿ. ಈ ಸಾರಿ ರೇಟ್ ಬಂದು ನಿಮ್ಮ ಆನ್ಲೈನ್ ರೇಟಿಗಿಂತ ಭಾಳ ಕಮ್ಮಿ ಬೆಲೆದೊಳಗೆ ನಮ್ಮ ಕಡೆ ಸಿಗ್ತಾವೆ ಮತ್ತು ಅದು ಫ್ರೀ ಶಿಪ್ಪಿಂಗ್ ಒಳಗೆ ಸಿಗಾಕತ್ತಾವು. Party wear sarees friends. Mysuru crepe silk ಎಷ್ಟು ಹೆಣ್ಮಕ್ಳಿಗೆ ಹುಚ್ಚಿಡ್ಸಿತ್ತು ಅಷ್ಟು ಅದಕ್ಕಿಂತ ಟ್ರೆಂಡಲ್ಲಿರೋ ನಡೆಯಕತ್ತಿರೋಂಥ ಈ sarees, party wear sarees, gold sarees ಅಂತಲೂ ಕರೀತಾರೆ. ಇದರ ಆನ್ಲೈನ್ ಪ್ರೈಸ್ ಕೂಡ ಸೈಡಿಗೆ ಹಾಕಿರ್ತೀನಿ, ಬೇಕಾದ್ರೆ ನೋಡಿರಿ. ಅದಕ್ಕಿಂತ ಕಮ್ಮಿ ಬೆಲೆದೊಳಗೆ ಸಿಗುತ್ತೆ. ಫಸ್ಟ್ ಇದ್ರದ್ದು ಕಲರ್ಸ್ ಯಾವ್ಯಾವ ಅದಾವ ಅಂತೆಲ್ಲ ತೋರಿಸ್ಬಿಡ್ತೀನಿ. ನೋಡಕತ್ತಿರ್ಬೋದು ಎಷ್ಟು ಲುಕ್ ವೈಸ್ ಅಂತೂ ಸಖತ್ತೈತಿ. ಗೋಲ್ಡ್ ಸ್ಯಾರೀಸ್ ಅಂತೂ ನನಗೆ ಇಷ್ಟ ಆಯಿತು ಪರ್ಸ್ನಲಿ, ನಾನೇ ಇಟ್ಕೊಂಡ್ಬಿಡ್ತೀನಿ ಇದನ್ನು. ಗೋಲ್ಡ್ ಸ್ಯಾರೀಸಲ್ಲಿ ಕೂಡ ನಿಮ್ಗೆ ನಾಲ್ಕು ನಾಲ್ಕು ಕಲರ್ ಬೇಕು ಅಂದರೂ ಕೂಡ ನಮ್ಮ ಕಡೆ ಸಿಗುತ್ತಾವೆ. ಹೋಲ್ಸೇಲ್ ರೇಟಿಗೂ ಕೂಡ ಕಮ್ಮಿನೇ ಸಿಗುತ್ತಾವೆ, ಸಿಂಗಲ್ ಪೀಸೇ ತೊಗೋಬೋದು. ಬಾದಾಮಿ ಒಳಗೆ ಏನಾರ ನೋಡಾಕತ್ತಿದ್ರಂದ್ರೆ ಶಾಪಿಗೆ ಬಂದು ಹೋಲ್ಸೇಲ್ ಅಂಗಡಿ ಒಳಗೆ ನೀವು ಹೋಲ್ಸೇಲಾಗಿ ಬಲ್ಕಲ್ಲಿ ನೀವು ಮಾರ್ತೀನಿ ತೊಗೊತೀನಿ ಅಂತಂದ್ರೆ ಅಂಗಡಿಗೆ ಬರ್ಬೋದು. ಇದು ಬಾದಾಮಿ ಒಳಗೆ ಐತಿ. ಸೊ ಕಲರ್ಸ್ ನೋಡಾಕತ್ತಿರ್ಬೋದು, ಒಂದಕ್ಕಿಂತ ಒಂದಂತೂ ಲುಕ್ ವೈಸ್ ಸಖತ್ತಾಗಿದೆ ಫ್ರೆಂಡ್ಸ್. ಸೊ ಇದ್ರ ಪ್ರೈಸ್ ಬಂದು ಹೇಳ್ತೀನಂತ ಲಾಸ್ಟ್ವರೆಗೆ. ಒಂದು ಸಿಂಗಲ್ ಸ್ಯಾರಿ ತೊಗೊಂಡ್ರೆ 800 ರೂಪಾಯಿ ಆಗುತ್ತೆ. ನೀವು ಡಬಲ್ ಏನಾರ ಸೀರೆ ತೊಗೋತೀನಿ ಅಂತಂದ್ರೆ 1500 ರೂಪಾಯಿ ಆಗುತ್ತೆ, ಮತ್ತು 100 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ. ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆಲ್ ಓವರ್ ಕರ್ನಾಟಕದೊಳಗೂ ಕೂಡ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಸೊ ಕಲರ್ ಒಂದು ಕಲರ್ ಒಳಗೆ ನಾಲ್ಕೈದು ಕಲರ್ ಕೂಡ ಸಿಗ್ತಾವೆ ನಿಮ್ಗೆ. ಒಂದೇ ಕಲರ್ ಒಳಗೆ ನಾಲ್ಕೈದು ಬೇಕಂದ್ರೂ ಕೂಡ ನಾವು ಕಳಿಸ್ಕೊಡ್ತೀವಿ.
ಸೊ ನೋಡಕತ್ತಿರ್ಬೋದು ಎಷ್ಟು ಲುಕ್ ಕಾಣಿಸಾಕತ್ತೈತಿ ಅಂತೇಳಿ. ನೈಟ್ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ಇದು ಲೈಟಿಗೆ ಕೂಡ ಡಬಲ್ ಡಬಲ್ ಕಲರ್ ಆಗಿರುತ್ತೆ ಆಯಿತಾ. ನೋಡಿ, ಈ ಥರ ಗೋಲ್ಡ್ ಕಲರ್ ಆಗುತ್ತೆ, ಈ ಕಡೆ ಸೈಡ ಇನ್ನೊಂದು ಥರ ಕಲರ್ ಕಾಣಿಸುತ್ತೆ. ಲುಕ್ ವೈಸ್ ಅಂತೂ ಸಖತ್ತಾಗಿರುತ್ತೆ. ಬೇಕು ಅಂದರೆ ಬೇಗ ಬೇಗ ಆರ್ಡ್ರ್ ಮಾಡ್ಕೊರಿ. 2 ಡೇಸ್ ಆಫರ್ ಇರುತ್ತೆ ಅಷ್ಟೇ. ಮತ್ತು ವರಮಹಾಲಕ್ಷ್ಮಿಗೆ ಆಫರ್ ಎಲ್ಲ ಕೊಟ್ಟಿಲ್ಲ ಅಂತ ನೀವು ಹೇಳಾಕತ್ತಿದ್ರಲ್ಲ ಮನ್ ಲೈವ್ ಒಳಗೆ, ಇವತ್ತು ಅನೌನ್ಸ್ ಮಾಡತ್ತೀವಿ. 2 ಡೇಸ್ ಮಾತ್ರ ಆಫರ್ ಇರುತ್ತೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ಏನಾರ ನೀವು 2 ಡೇಸ್ ಆದಮೇಲೆ ಕೂಡ ನೀವು ಬುಕ್ ಮಾಡ್ಕೊಂಡ್ರೆ ಆನ್ಲೈನ್ ಪ್ರೈಸ್ ಅಷ್ಟೇ ಇರುತ್ತೆ, ಅಷ್ಟೇ ರೇಟ್ ಇರುತ್ತೆ. ಮತ್ತು 2 ದಿವಸದೊಳಗೆ ನೀವು ಏನಾರು ಬುಕ್ ಮಾಡ್ಕೊಂಡ್ರೆ, ನಾ ಈಗೇನು ಅನೌನ್ಸ್ ಮಾಡಿದ್ದೀನಲ್ಲ, ಒಂದು ಸಾರಿಗೆ 800 ರೂಪಾಯಿ ಅಂತೇಳಿ, ಡಬಲ್ ಸೀರೆ ತೊಗೊಂಡ್ರೆ ಕೇವಲ 1500 ರೂಪಾಯಿ ಆಗಿರುತ್ತೆ ಫ್ರೆಂಡ್ಸ್. Thank you guys. ನೋಡ್ಕೊಳ್ಳಿ ಕಲರ್ಸ್ ಎಲ್ಲ ಮಿರ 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 ಅಂತ ಮಿಂಚ್ತಾ ಇದೆ ಗೈಸ್ ಇವೆಲ್ಲ. ಇದರಲ್ಲಿ ಇಷ್ಟು ಸ್ಟಾಕ್ ಐತಿ. ಒಂದೊಂದೇ ಕಲರಲ್ಲಿ ನಿಮಗೆ ಎರಡೆರಡು ಸಿಗಬೇಕು, ನಾಲ್ಕು ನಾಲ್ಕು ಸಿಗಬೇಕು ಅಂದರೂ ಕೂಡ ಸಿಗ್ತಾವೆ. ಸೊ ಸೆಟ್ ವೈಸ್ ಕೂಡ ನೀವು ತೊಗೋತೀನಿ, ಮನ್ಯಾಗ ವ್ಯಾಪಾರ ಮಾಡ್ತೀನಿ ಅಂದರೂ ಕೂಡ ಬರುತ್ತೆ. ಇದು ಬದಾಮಿ ಒಳಗೆ ಲೊಕೇಟ್ ಆಗಿರುತ್ತೆ ಶಾಪು. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ, ಲೊಕೇಶನ್ ಶೇರ್ ಮಾಡ್ತೀವಿ. ಸೊ ಬಂದು ಆರಾಮ್ಸೆ ಅಂಗಡಿ ಒಳಗೆ ತೊಗೋಬೋದು.
ಹಲೋ, ಹಾಂ ಹೇಳ್ರಿ ಸರ್. ಲಂಗ ಬಂದೈತ್ರಿ ಸರ್. ಕುಂದನ್ ವರ್ಕಿಂದ ಇಲ್ಲ ರೀ ಮೇಡಮ್, ಇದು ಬಂದೈತೆ ನೋಡಿರಿ.